ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಮುದ್ಗಲ್ ಸಂತೆಗೆ ಬಂದಿದ್ದೀವಿ. ಮುದ್ಗಲ್ ಸಂತೆಯಲ್ಲಿ ಯಾವ ರೀತಿ ಓತುಗಳ ವ್ಯಾಪಾರ ಆಗತ್ತೆ ಅಂದರೆ, ಆಡು ಮರಿಗಳಿರ್ತಾವಲ್ಲ, ಅದರಲ್ಲಿ ಗಂಡು ತಳಿಯ ಓತು ಮರಿಗಳಿರ್ತಾವಲ್ಲ, ಅದರ ಯಾವ ರೀತಿ ವ್ಯಾಪಾರ ಆಗತ್ತೆ ಅಂತ ತೋರಿಸ್ಕೊಡ್ತೀನಿ ನಿಮ್ಗೆ ಇವತ್ತು. ವೀಕ್ಷಕರೇ, ಇಲ್ಲಿ ಮುದ್ಗಲ್ ಸುತ್ತಮುತ್ತ ಹಳ್ಳಿಗಳಿದಾವಲ್ಲ, ಈ ಹಳ್ಳಿಗಳಲ್ಲಿ ದೇವರಿದೆ ಅಂತೆ. ಅದಕ್ಕೆ ಇವತ್ತು ಓತ್ ಮರಿಗಳು ತುಂಬ ಬಂದಿದೆ ಬಜಾರಲ್ಲಿ. ಯಾವ್ಯಾವ ರೀತಿ ರೇಟ್ಗಳನ್ನ ಹೇಳ್ತಾರೆ ಮತ್ತು ಒಂದೊಂದಕ್ಕೆ ಎಷ್ಟು, ಎರಡು ಓತಿಗಳಿಗೆ ಎಷ್ಟು ರೇಟ್ ಹೇಳ್ತಾರೆ ಅಂತ ಹೇಳಿ ನಿಮಗೆ ಇವತ್ತು ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ, ಯಾಕಂದರೆ ಯಾವ ರೀತಿ ಮರಿಗಳ ರೇಟ್ ಹೇಳ್ತಾರೆ ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ವೀಕ್ಷಕರೇ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಈ ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇವತ್ತಿನ ವಿಡಿಯೋ ಒಂದು ಲೈಕ್ ಮಾಡಿರಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೆಂಗಣ್ಣ ಕೇಳ್ತಾರಾ? ಕೇಳ್ತಾರಾ? ಹೆಂಗಣ್ಣ ರೇಟು?
ರೇಟ್ 14.5 ಹೇಳಿ.
14.5 ಒಂದು. ಹಾಂ ಹಾಂ. ಎಷ್ಟು ಕೇಳ್ತಾರಣ್ಣ ರೇಟ್? ಎಷ್ಟು ಕೇಳ್ತಾರೆ ಮಂದಿ?
ಒಂದು 10.5 11 ಕೇಳ್ತಾರ, 12 ಆದ್ರೆ ಬಿಡ್ತೀವಿ ನಾವು.
12,000 ಆದ್ರೆ ಬಿಡೋದು. ಎಷ್ಟೊಂದು ಒಂದು ವರ್ಷದಣ್ಣ ಇವು?
ಹಾಂ, ಅದಾವಣ್ಣ.
ವೀಕ್ಷಕರೇ, 11,500 12,000 ಬಂದರೆ ಬಿಡ್ತಾರಂತೆ ಇವನ್ನ. ನೋಡ್ಕೊಳ್ಳಿ ಹೆಂಗಿದಾವೆ ಓತ್ಗಳು. ಯೂಟ್ಯೂಬ್ ಚಾನಲ್ ಅಣ್ಣ ಪಶು ಮಿತ್ರ. ಓಸು ನಿಮ್ಮ ಅಣ್ಣ.
ಎಲ್ಲ ಇರ್ತಾವ, ನಾವು ಎಲ್ಲ ಇರ್ತಾವ.
ಇಲ್ಲಿ ನಿಂತಿದೆಯಲ್ಲ ಲಾಟು, ಇದಕ್ಕೆಲ್ಲ ಇವರೇ ಓನರ್ ಅಂತೆ, ಇವರೇ ತೊಗೊಂಡಿದ್ದಾರೆ ಎಷ್ಟು ಅಷ್ಟುನ. ಬನ್ನಿ ಕೇಳೋಣ ಯಾವ ರೀತಿ ರೇಟ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು.
ಅದ್ರೊಳಗೆ ಕೊಡೋ ರೊಕ್ಕ ಕೊಟ್ಟ ತಗೊಂಡ ನೀ ತಗೊಂಡ್ ನೋಡಿಲ್ಲ ಮರಿ ಮೂರನೇ ಮರಿ 9,000ಗೆ ರೊಕ್ಕ ಎಣಿಸಿ ಏಟ್ ಕೊಟ್ಟ ನೋಡಿ 9,000ಗೆ. ವ್ಯಾಪಾರ ತಗೊಳೋದು ತಗೊಳೋದು ಚೇಂಜ್ ಕೊಡಕತ್ತೀನಿ. ನೀವೇನಪ್ಪ?
ಕೇಳೋಣ ಯೂಟ್ಯೂಬ್ ಚಾನಲ್ ಅಣ್ಣ.
ಯೂಟ್ಯೂಬಾ?
ಹಾಂ ಅಣ್ಣ.
ಚಾನಲ್.
ಎಷ್ಟು ಅಣ್ಣ ಟೋಟಲ್ ಇವು?
ಟೋಟಲ್ 25 ಅದಾವ್ರಿ.
25 ಅಣ್ಣ.
ಹೌದ್ರಿ.
ಹೆಂಗಣ್ಣ ರೇಟ್ ಕೊಡೋದು?
ರೇಟ್ ಮಾಲಿ ಮ್ಯಾಲ್ರಿ 15 16 ಸಾವಿರ ಮೇಲೆ ಅದಾವ.
15-16 ಸಾವಿರ ಮೇಲೆ.
ಹೌದ್ರಿ.
ಅಷ್ಟು ಹೋತಣ್ಣ?
11,000 12,000.
ಹಾಂ ಹಾಂ.
ಎಲ್ಲ A to Z.
ಅಂದರೆ 11,000 ಮೇಲ್ಗಡೆ ವ್ಯವಹಾರ ನಿಮ್ಮದು?
11,000 ಮೇಲೆ ರೀ.
ಹಾಂ ಹಾಂ.
ನಂಬರ್ ಬೇಕಾದ್ರೆ ಕೇಳ್ರಿ, ಯಾರ್ಯಾರು ಬೇಕಾದ್ರೆ.
ಹೇಳ್ಬಿಡೋಣ ನಂಬರ್, ಯಾರಾದ್ರು ತೊಗೊಳೋದು ಕಾಂಟ್ಯಾಕ್ಟ್ ಮಾಡ್ತಾರೆ.
97 411 29 ಮತ್ತೆ 29 2.
97 411 29 29 2.
ರಾಮ್ ಸಿಂಗ್.
ರಾಮ್ ಸಿಂಗ್ ಅಂತ ಬರ್ತಣ್ಣ. ಹಾಂ, ಓಕೆ ಅಣ್ಣ.
1000 ಜನ.
ಇದು ಯೂಟ್ಯೂಬ್ ಚಾನಲ್ಗೆ ಹಾಕ್ತಾರಣ್ಣ, ಯಾರಾದ್ರು ಮಾಡ್ತಾ ಫೋನ್ ಅಣ್ಣ.
ಹೆಂಗಣ್ಣ ಕೇಳ್ತಾರಣ್ಣ? ಕೇಳ್ತಾರಣ್ಣ ಬಂದೆ.
16 ಕೇಳ್ತಾರೆ.
16,500. ನೀವು ಹೆಂಗಂದ್ರೆ ರೇಟ್? ನೀವು
16 ಹೇಳಿ.
ಅವ್ರು ಕೇಳೋದು ರೇಟ್ ಎಷ್ಟು ಕೇಳಿದಾರೆ?
11, 11.5 ಕೇಳ್ತಾರೆ.
ಹೌದಾ? ಎಷ್ಟು ಒಂದು ವರ್ಷದ ಅಣ್ಣ ಇದು? ಅಂದ್ರೆ ತಳಿದ ಆಡದೆ ತಳಿಗಳು ಇರ್ತಾವ ಇದರಲ್ಲಿ?
ಇಲ್ಲ, ಬಜಾರ ತಗೊಂಡ್ಬರ್ರಿ, ನಾವು ಯಾವ ತಳಿ?
ಹಾ, ಬಜಾರಲ್ಲಿ ತಗೊಂಡಿದ್ದು ವ್ಯಾಪಾರಸ್ಥರು. ಅಣ್ಣ ಇಲ್ಲಣ್ಣ, ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಹಾಕಕ್ಕೆ.
ಇಡಕಲ್ಲಿ.
ವೀಕ್ಷಕರೇ, ಇವಾಗ ನೋಡಿದ್ರಲ್ಲ ಓದ್ತದು 11, 11,500 ಹಂಗೆ ಕೇಳ್ತಾರಂತೆ, ಕೊಟ್ಟಿಲ್ಲ ಅವರು. ಇಲ್ಲಿ ನೋಡ್ಕೊಡಿ, ಲಾಟಲ್ಲಿ ಹೆಂಗೆ ನಿಂತಿದೆ. ದೇವ್ರಂತ ಇಷ್ಟೊಂದು ಬಂದಿರೋದು ಮರಿ ಇಲ್ಲಿ. ಅಂದರೆ ದೇವ್ರು ಮಾಡ್ತಾರಂತೆ ಇಲ್ಲಿ ಅಕ್ಕಪಕ್ಕ ಊರಲ್ಲಿ, ಅದಕ್ಕೆ ಜಾಸ್ತಿ ಮರಿಗಳು ಬಂದಿದೆ ಓತ್ ಮರಿಗಳು ಇವತ್ತು. ನೋಡೋಣ ಬನ್ನಿ.
ಏ ಒಯ್ಯಣ್ಣ ಹೋಗತ್ತ.
ಏಟದಣ್ಣ ರೇಟ್?
ಏನ್ ಬರೀ 3,500ಕ್ಕೆ ಒಂದು.
ಹೆಂಗೆ ಕೇಳ್ದ ಸಾವ್ಕಾರ?
3,000 ಅಂತಾರ.
3,000. ನೋಡಿ ಹಾಕೋ ಸಾವ್ಕಾರ, ಇನ್ನೊಂದು 200 ಕೊಡು, ಕೊಡು, ಇನ್ನೊಂದು 200 ಕೊಡು. 3,200 ಹಂಗೆ ಹಾಕ.
ಹೋಯ್ತಾ ಈಗ? ಒಬ್ರು ಹೇಳ್ತಾರ
ಹಾಕಿ ಹಿಡ್ಕ, ಸಾಕಾಗಲ್ಲ ಒಯ್ಯಿ.
ಕಟ್ಟಿ ಮಾಡ್ತೀಯಪ್ಪ. ಇಂಥ ಮರಿ ಯಾರು ಕೊಡ್ತಾರ ನೋಡಿ, ಏಟ್ ಎತ್ತರ ಅದಾವ. ದೊಡ್ಡ ಮರಿಗೆ ಹಿಂಗ್ ಮಾಡಿದ್ರೆ ಹಂಗ ಬದ ಅಂತ ಮಾಡಿರತ್ತ.
ಹಾ
ಕಷ್ಟ ಪಡ್ಬೇಕಪ್ಪ. ಕಷ್ಟ ಮಳೆ ಇಲ್ಲ ಈ ವರ್ಷ, ಏನಿಲ್ಲ ತಾವ.
ಅಣ್ಣ,
ಮಳೆ ಇಲ್ಲ ಏನಿಲ್ಲ, ಅವನು ಮೇಯಕ್ಕೆಲ್ಲ ಬಾರ್ದು.
ಇವ್ರು ನೋಡಿದ್ರೆ ಅಷ್ಟು ಕಡಿಮೆ ಕೇಳ್ತಾರೆ ರೇಟು.
ಉಪಯೋಗಿಲ್ಲ ಅವ್ರ. ಕೇಳ್ಸಾಕರ ಕೇಳ್ತಿದ್ರು ಒತ್ ಮರಿ ಎರಡು ಮರಿ ಒತ್ ಮರಿ ಇದು ಒತ್ ಮರಿ.
ಹೆಂಗಂದೆ ಮಾಲೀಕ್ ರೇಟ?
ಹಾಂ, ಇದು ಹಂಗಾಯ್ತು ನೋಡ್ರಿ.
ಹೆಂಗಂದಿ ರೇಟ್?
12 ಏನೇನ್ರಿ.
12,500 ಕೊಡೋದು?
ಏಟ್ ಅದು ಹೋಯ್ತ್ರಿ?
ನಾವು ಒಯ್ಯಕಲ್ರಿ, ಯೂಟ್ಯೂಬ್ ಚಾನಲ್ ಹಾಕಕ್ಕೆ.
ಹಾಕ್ರಿ.
ಹೆಂಗೆ ರೇಟ್ ಕೊಡೋದು ಲಾಸ್ಟು?
ಏನ್ ನೋಡ್ರಿ.
12.5. ಎಷ್ಟಕ್ಕೆ ಬಂದ್ರೆ ಬಿಡೋರು ಇವಾಗ?
5,000 ಆದ್ರೂ ಬಿಡೋದ್ರಿ.
11,000. 5.5 ಹೆಂಗಂದ್ರೆ? ವೀಕ್ಷಕರೇ, 5.5ಗೆ ಬಂದ್ರೆ ಕೊಡ್ತಾರಂತ ಇವನ್ನ, ನೋಡ್ಕೊಳ್ಳಿ ಓತ್ ಮರಿ.
ಎರಡು ಒಂದ ತೂಕಿಲ್ಲ ಮತ್ತೆ.
ಹೆಂಗಂದಿ ರೇಟ? ಹೆಂಗಂದೆ ಬಣ? 10.5 ಹಂಗೆ. ಹೆಂಗೆ ಕೇಳ್ತಾರೆ ರೇಟ್ ಇವನ್ನ? 8,000, 8.5 ಹಂಗೆ. ಎಷ್ಟಕ್ಕಾದ್ರೆ ಬಿಡೋದು ಇವಾಗ? 9,000 ಬಂದ್ರೆ ಬಿಡೋರು. ಯೂಟ್ಯೂಬಿಗೆ ಕಣ, ಯೂಟ್ಯೂಬಿಗೆ ಮಂದಿಗೆ ಗೊತ್ತಾಗಲ್ಲ ರೇಟ್. ಈಗ 8,000 ಮರಿ ಐತೆ ಅಂದ್ರೆ ಒಂದು 6,000 ಕೇಳ್ತಿರ್ತಾರ, ಅಡ್ಡ ದುಡ್ಡು ಕೇಳ್ತಿರ್ತಾರಲ್ಲ, ಅದಕ್ಕೆ ಯಾವ ರೀತಿ ಯಾವ ಮರಿ ಕೇಳ್ಬೇಕಂತೇಳಿ ಗೊತ್ತಾಗ್ಬೇಕಂತ ಚಾನಲ್ ಮಾಡಿರೋದು ಇವಾಗ ಇದನ್ನ.
ಯೂಟ್ಯೂಬ್ ಚಾನಲ್ ಹೆಸರೇನು?
ಪಶು ಮಿತ್ರ ಅಂತ ಐತಣ್ಣ.
ಕುಂಕುಂಬಳ್ಳಿದು ಒಂದು ಐತೆ.
ಕುಕುಂಪಳ್ಳಿ ಎಲ್ಲ ಸಂತೆ ಮಾಡ್ತೀನಿ, ದೇವದುರ್ಗ, ಸಿಂಧನೂರು, ಮುದುಗಲ್ಲು. ನೋಡಿರ್ಬೇಕಲ್ಲ ವಿಡಿಯೋನ, ಪಶು ಮಿತ್ರ ಅಂತ ಬಂದಿರ್ತ.
ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದೆ ಅಂತಂದ್ರೆ ವಿಡಿಯೋ ಒಂದು ಲೈಕ್ ಮಾಡ್ರಿ, ಮತ್ತೆ ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಹೆಂಗ್ ದೋಸ್ತ ಕೇಳ್ತಾರಾ? ಕೇಳ್ತಾರಾ? ಕೇಳಿಲ್ಲ. ಹೆಂಗಂದಿ ರೇಟು?
7.5 ಹೇಳಿ.
7.5 ಹಂಗೆ. ಹೆಂಗ್ ಬಂದ್ರೆ ಬಿಡೋರು? ಎಷ್ಟು ಬಂದ್ರೆ ಬಿಡೋರಪ್ಪ?
7,000 6.5 ಹಿಂಗ.
7,000 6.5 ಬಂದ್ರೆ ಬಿಡೋರು. ಯೂಟ್ಯೂಬ್ ಚಾನಲ್ ಹಾಕಿ ವಿಡಿಯೋ.
ಕೇಳ ಕೇಳ 7,000 ಕೊಟ್ಟು ಹೋಗ್ಯದು ನಿಮ್ ತಲೆ ಕಾದತಿ ಹೌದಲ್ಲ?
ಹೌದಣ್ಣ, ಕರೆಕ್ಟು. ಬಿಸಿಲು ಬಂತ ಇವಾಗ.
ಹೆಂಗ್ ಹೋಯ್ತಿ ನೀನು? ನೀನ್ ಹೆಂಗ್ ಹೋಯ್ತಿ? 5.5 ಕೊಟ್ಟು 5.5 400 ಕಮ್ಮಿ ಹೋಯ್ತೇನ? 6,800 ಹೋಯ್ತೇನ? ನಿಂದ ಹೆಂಗ್ ಹೋಯ್ತಿ? ಕೊಡ ಮಕ್ಳು ಹೇಳೋದೀಗ ಬಿಸಿಲು ಕಾದೈತೆ, ನಮ್ಗೆ ತಲೆ ಕಾದದ ಅಂತ ಈಗ ಯಾರು ಕೊಡ್ತಾರ? 6,000 ಹಿಡ್ಕೊಂಡು ನೋಡ. ಏನ್ರ ಮಾಂಸ ಇತ್ತಂದ್ರೆ ಒಯ್ಬೇಡ, ಏನ್ರ ಫೋಟೋ ಇದ್ರೆ ಒಯ್ಬೇಡ. ಹೇಳಿ ಅಣ್ಣ, ಸೀದಾರ ಕೇಳ ವ್ಯಾಪಾರನ.
ಹೇಳು ಒಂದು ಲೆಕ್ಕ ನೋಡಿ ಹೇಳು ತಾತ. ಅಣ್ಣ ಗಿಂಟಿದ್ರೆ ತಗಂತ ಗಿಂಟ್ಲಿಕ್ಕಿಲ್ಲ.
5.5 ಮರಿ ಕೇಳ್ತಾರೆ, 5,000 ರೂಪಾಯಿ. ಹೇಳ್ಬೇಕ ನಾ ಏನು 8,000 9,000 ಹೇಳಿ ನಾನು ಸುಮ್ಮನೆ ಮುಂಜಾನೆ 8,000.
6,000 ಕೊಡೋಣ, 6,000 ಕೊಡ ಹಾಕ್, 6,000
6.5ಗೆ ಕೊಟ್ಟಕ್ಕೆ ಕೇಳ್ತಾನೆ ನಮ್ಮ ಹುಡುಗರು. ಏನು ಒಬ್ಬ ತಿಳಿಯೋಣ ಏನ ಏನ್ ಮಂದಿ ವ್ಯಾಪಾರ ಮಾಡ್ಬಾರ್ದು ಆಗಿಲ್ಲ. ಬಂದನ್ ಬೇಡ. 700 ಕೊಟ್ಟೈತೇನ? 6,700
ಕಟ್ಗ 6.5.
ಅದ ಮರೆಗೆ
ಹಾಂ, ಅದೊಂದೇ ಉಳಿಯೋದಲ್ಲ ನಿಮ್ಗೆ. ಇದು ಸ್ವಲ್ಪ ಸಣ್ಣ ಸೈಜ್ ಐತಿ ಇದು.
6.5.
6,000 ಕೇಳ ಕಟ್ಟಿರಲ್ಲ.
ಏಟಂದಿ ನಿಮ್ಮಲ್ಲಿ ರೇಟ? ರೇಟ್ ಹೆಂಗಂದ್ರಿ?
ಅವು 7.5 ಹಂಗ ಅದಾವ್ರಿ.
7.5 ಹಂಗೆ. ಎಷ್ಟು? 6 7?
7 6 ಅದಾವ.
7 ಕೊಡೋದಣ್ಣ ರೇಟು ಲಾಸ್ಟು?
ಲಾಸ್ಟ್ 7,300 ಕೊಡ್ತೀವಿ ನೋಡ್ರಿ.
7,300 ಹಂಗೆ. ಹಾಂ ಹಾಂ.
ಹೌದೇನ?
ಯೂಟ್ಯೂಬ್ ಚಾನಲ್ಗೆ ಹಾಕೋಣ ವಿಡಿಯೋ ಅದಕ್ಕೆ.
ಹೆಂಗಂದಿ ಸಾವ್ಕಾರ ರೇಟ್? ರೇಟ್ ಅಂದ್ರೆ ರೇಟು?
ಇವ
ಹಾಂ, 9.5 ಹಂಗೆ. ಹೆಂಗೆ ಕೇಳ್ತಾರೆ ಮಾಲೀಕರು? ಹೆಂಗೆ ಕೇಳಿದ್ರಣ್ಣ ಅವರು?
8,800 ಕೇಳ್ತಾರ.
8,800 ಹಂಗೆ. ಬಿಡ್ಬೇಕಿತ್ತಲ್ಲ, 200-300 ರೂಪಾಯಿ ಬಂದಿತ್ತಲ್ಲ. ಏನು ಯಜಮಾನ ಇದನ? 32. ಎಷ್ಟು 3 ವರ್ಷದ ಐತದ?
200 ಕೊಡ್ತೀಗ 16,200. 16,000 ಕೊಡ್ತೇನೆ, ಹೋಗ್ಬಿಡಿ.
ಹೆಂಗೆ ಯಜಮಾನ ರೇಟ್ ಹೆಂಗಂದ್ರಿ?
26,000.
26,000.
ಜೋಡಿ.
ಎಷ್ಟು ಕೇಳ್ತಾರೆ ಮಾಲೀಕರ? ಎಷ್ಟು ಕೇಳಿದ್ರು ಮಂದಿ?
ಬಂದು ಕೇಳ್ತಾರ ಹಂಗ.
ಹಾಂ, ಎಷ್ಟು ಕೇಳಿದ್ರಿ? ಎಷ್ಟು ಕೇಳ್ಯಾರಂದ್ರೆ 20,000. ಎಷ್ಟಕ್ಕಾದ್ರೆ ಬಿಡೋರು ನೀವು? ಎಷ್ಟಕ್ಕೆ ಬಿಡ್ತೀರಣ್ಣ ನೀವು ಲಾಸ್ಟು?
23,000 ಕಾರ ಬಿಡ್ತು ನೋಡು.
23,000 ಬಿಡೋದು. ಎಷ್ಟೊಂದು 6-6 ತಿಂಗಳ ಮರಿ ಅಣ್ಣ ಇವು? ಇದು ಯೂಟ್ಯೂಬ್ ಚಾನಲ್ಗೆ ಹಾಕೋಣ. ಯೂಟ್ಯೂಬ್ ಚಾನಲ್ ಐತಾ ಪಶು ಮಿತ್ರ ಅಂತ, ಅದಕ್ಕೆ ಹಾಕೋದ ಕಣ ವಿಡಿಯೋ. ನಡೀತಿದ್ದಲ್ಲ ಹಾಕಿದ್ರೆ. ಈಗ ಸಾಮಾನ್ಯ ಜನರಿಗೆ ರೇಟ್ ಗೊತ್ತಾಗಿರಲ್ಲ ಕರೆಕ್ಟಾಗಿ ತಗೋಬೇಕಂದ್ರೆ. ಈಗ ನೀವು 23,000 ಬಂದ್ರೆ ಬಿಡ್ತೀರಲ್ಲ, ಈಗ ನೀವು 18,000 ಕೇಳಿದ್ರೆ ಕೊಡ್ತೀರಾ? ಇಲ್ಲಲ್ಲ, ರೇಟ್ ಕರೆಕ್ಟಾಗಿ ಗೊತ್ತಾಗ್ಬೇಕಂತ ಯೂಟ್ಯೂಬ್ ಚಾನಲ್ ಮಾಡಿರೋಣ. ಸರಿ, ಹಾಕಿದ್ರೆ ನಡೀತಿದ್ದಲ್ಲ ವಿಡಿಯೋ.